Mudigere ಯಲ್ಲಿ ಮನೆ ಕುಸಿದು ಭಾರಿ ಅವಾಂತರ. ಭಾರಿ ಮಳೆ ಹಿನ್ನೆಲೆ ಕುಸಿದು ಬಿದ್ದ ಮನೆ. ಎರಡು ಮನೆ, ಎಲೆಕ್ಟ್ರಿಕ್ ಶಾಪ್, ಕಾರು ಸಂಪೂರ್ಣ ಜಖಂ. ಕಾರಿನ ಮೇಲೆ ಬಿದ್ದ ಮನೆಯ ಗೋಡೆ, ಕಾರು ನಜ್ಜುಗುಜ್ಜು. ಗ್ಯಾರೇಜ್ಗೆ ಬಿಟ್ಟಿದ್ದ ಕಾರಿನ ಮೇಲೆ ಬಿದ್ದ ಮನೆಯ ಗೋಡೆ. ಮನೆಯಲ್ಲಿ ಯಾರೂ ಇಲ್ಲದಿದ್ರಿಂದ ತಪ್ಪಿದ ಭಾರಿ ಅನಾಹುತ. Mudigere ಪಟ್ಟಣದ ಸಮೀಪದ ಗಂಗನಮಕ್ಕಿಯಲ್ಲಿ ಘಟನೆ. Mudigere ತಾಲೂಕಿನ ಗಂಗನಮಕ್ಕಿ ಗ್ರಾಮದಲ್ಲಿ ಭಾರೀ ಮಳೆಗೆ ಅನಾಹುತವೊಂದು ಸಂಭವಿಸಿದೆ. ಮಧ್ಯಾಹ್ನ ಮೂರು ಗಂಟೆಯ ಸುಮಾರಿಗೆ ಹಳೆಯ ಕಟ್ಟಡ ಆಕಸ್ಮಿಕವಾಗಿ ಕುಸಿದು ಬಿದ್ದಿದೆ. ಈ ಕಟ್ಟಡ ಮಂಜುನಾಥ್ ಮತ್ತು ಗಿರೀಶ್ ಅನ್ನೋರಿಗೆ ಸೇರಿದಾಗಿದೆ. ಅದರೊಳಗೆ ವಿವಿಧ ರೀತಿಯಾದಂತಹ ವ್ಯವಹಾರಿಕ ಚಟುವಟಿಕೆಗಳು ನಡೀತಾ ಇದ್ವು. ಕಟ್ಟಡದ ಕುಸಿತದ ಸಮಯದಲ್ಲಿ ಸುಮಾರು ಹತ್ತು ಮಂದಿ ಕಾರ್ಮಿಕರು ಊಟಕ್ಕಾಗಿ ಹೊರಗಡೆ ಹೋಗಿದ್ರಿಂದ ಅವರೆಲ್ಲರೂ ಕೂಡ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕಟ್ಟಡದ ಒಳಗಿದ್ದ ಅಕ್ಮಲ್ ಖಾನ್ ಅವರಿಗೆ ಸೇರಿದ ಎಲೆಕ್ಟ್ರಿಕ್ ಅಂಗಡಿ ಸಂಪೂರ್ಣವಾಗಿ ನಾಶವಾಗಿದೆ. ಜೊತೆಗೆ ಒಂದು ಮಾರುತಿ ವ್ಯಾನ್ ಹಾಗೆ ಎರಡು ಬೈಕ್ಗಳು ಸೇರಿ ಒಟ್ಟು ಸುಮಾರು ಹದಿನೈದು ಲಕ್ಷ ಮೌಲ್ಯದ ಆಸ್ತಿ ನಷ್ಟವಾಗಿದೆ ಅಂತ ಅಂದಾಜಿಸಲಾಗಿದೆ. ಆದ್ರೆ ಅದೃಷ್ಟವಶಾತ್ ಈ ಒಂದು ಘಟನೆ ನಡೆಯುವ ಸಂದರ್ಭದಲ್ಲಿ ಯಾರೂ ಕೂಡ ಕಟ್ಟಡದ ಒಳಗೆ ಇರದೇ ಇದ್ದಿದ್ರಿಂದ ಭಾರಿ ಅನಾಹುತವೊಂದು ತಪ್ಪಿದೆ.
ಹೆಂಗ್ ಹೆಂಗ್ ತೆಗಿಯೋದು? ಅಲ್ಲ, ಬರಲಿ ಒಂದ್ಸತಿ.
ಅಧಿಕಾರಿ ಅಲ್ಲಿ ಬರ ಬರಬೇಕಲ್ಲ.
ಹನ್ನೊಂದು
ಇದು ಮರ
ಸಿ ಎಂ ಸರ್ಕಾರ ಐದು ಲಕ್ಷ ಬರೋದು, ಪರಿಹಾರ ಸಿಗೋದು.
ಅಲ್ಲ.
ಒಂದು ಅಲ್ಲೇನಾ?
ಹ್ಞೂ.
ಈಗೇನಪ್ಪ?
ಹ್ಞೂ ಹ್ಞೂ
ಏನಿಲ್ಲ.
ಒಂದು ಐವತ್ತಾರು ವರ್ಷ, ಐವತ್ತಾರು ವರ್ಷ.
ಇಲ್ಲಪ್ಪ, ಎಮ್ ಎಲ್ ಎ ಸರ್ಕಾರದ.
Demand, demand, demand! New Chennai shopping August ಒಂದರವರೆಗೆ ವಿಸ್ತರಣೆಯಾಗಿದೆ. ಗ್ರಾಹಕರ ಒತ್ತಾಯದ ಮೇರೆಗೆ ಎರಡನೇ ಬಾರಿಗೆ Chikkamagaluru ಇನಲ್ಲಿ the family shop. ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡ್ರೂ ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. Jeans pant, casual shirt, formal shirt ಸೇರಿದಂತೆ ಪುರುಷರ ಎಲ್ಲಾ ಬಟ್ಟೆಗಳು, long frock, long churidar, fancy work ಸೀರೆ ಸೇರಿದಂತೆ ಮಹಿಳೆಯರ ಎಲ್ಲಾ ಬಟ್ಟೆಗಳು, ಬಾಬಾ ಸೂಟ್, ಜರ್ಕಿನ್ಸ್, ಚಪ್ಪಲಿ, ಬ್ಯಾಗ್ ಎಲ್ಲ ಅಂದ್ರೆ ಎಲ್ಲವೂ ಲಭ್ಯ. ನಿಮ್ಮ ಕುಟುಂಬದ ಎಲ್ಲರಿಗೂ ಎಲ್ಲವೂ ಒಂದೇ ಸೂರಿನಲ್ಲಿ ನ್ಯೂ ಚೆನ್ನೈ ಶಾಪಿಂಗ್ನಲ್ಲಿ ಸಿಗ್ತಿದೆ. ಇಂದೇ ಭೇಟಿ ಕೊಡಿ. ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನ, ವಿಜಯಪುರ, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.